Bengaluru Tiffins ಅಂತ ನಮ್ಮ ಹೋಟ್ಲು, ಉಳ್ಳಾಳಲ್ಲಿರೋ ಬ್ರಾಂಚು, ಸಾಲುಮರದ ತಿಮ್ಮಕ್ಕ ಅವರ ಹೆಸರು ಸ್ಟಾರ್ಟ್ ಮಾಡಿದ್ದೀವಲ್ಲ, ಅದು ಎರಡನೇ ವಾರ ಅಂದರೆ ಮೂವತ್ತನೇ ತಾರೀಕು ನವೆಂಬರಿಂದ ಟೋಟಲ್ ಆರನೇ ತಾರೀಕು ಡಿಸೆಂಬರ್. ಇದರಲ್ಲಿ ಇನ್ನೂರು ರೂಪಾಯಿ ಒಂದೇ ಸ್ಟ್ರೆಚಲ್ಲಿ ವ್ಯಾಪಾರ ಮಾಡಿರೋರಿಗೆ ಟಿಫನ್ ಅಂತೂ ಚೆನ್ನಾಗಿದೆ ಅಂತ ಅಪ್ರಿಸಿಯೇಷನ್ ಕೂಡ ಬರ್ತಾ ಇದೆ, ತಗೊಂಡು ಹೋಗ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಜೊತೆಯಲ್ಲಿ ಒಂದು ಪ್ರಮೋಷನಲ್ ಗಿಮಿಕ್ ಆಗಿ ಮಾಡಿದ್ದು ಲಕ್ಕಿ ಡ್ರಾ ಇದೆಯಲ್ಲ, ಅದನ್ನ ಆನೆಸ್ಟಾಗಿ ಎತ್ತಬೇಕು ಅಂತ. ಇದು ಸೆಕೆಂಡ್ ವೀಕು. ಫಸ್ಟ್ ವೀಕಲ್ಲಿ ಹದಿಮೂರನೇ ನಂಬರ್ ಅವ್ರು ತಗೊಂಡಿದ್ದಾರೆ. ಈಗ ಸೆಕೆಂಡ್ ವೀಕಲ್ಲಿ ಒಂದು ಟೋಕನ್ ಎತ್ತೀವಿ. ಆ ಟೋಕನ್ ಮತ್ತು ಆಫರ್ ಡೀಟೇಲ್ಸು ಆ ಕ್ಯೂ ಆರ್ ಕೋಡಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಇದೆ. ಯೂಟ್ಯೂಬ್ ಚಾನಲ್, Instagram ಮತ್ತು Facebook ಲ್ಲಿ ಲೈವ್ ಹಾಕಿರ್ತೀವಿ. ಆ ಲೈವ್ ವಿಡಿಯೋನ ಪೋಸ್ಟ್ ಮಾಡಿರ್ತೀವಿ. ಆ ನಂಬರ್ ನೀವು ಚೆಕ್ ಮಾಡ್ಕೋಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳು ಕೂಡ ಇದೆ. ಈಗ ಒನ್ ಆಫ್ the ನಮ್ಮ ಕಸ್ಟಮರ್ಸ್ ವಿಡಿಯೋ ಇರ್ತಾರೆ. ಇದರ ಚಲನ್ ಟೋಕನ್ಸ್ ಏನೇನಿದೆಯೋ ನಿಮ್ಮದು, ಅದನ್ನೆಲ್ಲ ಒಂದು ಕಾಯಿನ್ಸಾಗಿ ಕನ್ವರ್ಟ್ ಮಾಡಿ ಇಲ್ಲಿ ಹಾಕಿದ್ದೀವಿ. ಅಷ್ಟು ಜನ, ನೂರ ಹದಿನೈದು ಜನ ಟೋಕನ್ ತೊಗೊಂಡಿದ್ದಾರೆ ಈ ವಾರ. ಸೊ ಅದನ್ನು ಈಗ ಒಂದೇ ಸರಿ ಪೋರ್ ಮಾಡ್ತೀವಿ, ಒಂದು ಬ್ಲೈಂಡ್ ಫೋಲ್ಡ್ ಮಾಡ್ತೀವಿ. ಬ್ಲೈಂಡ್ ಫೋಲ್ಡ್ ಟೋಕನ್ ಎಲ್ಲ ಒಂದಕ್ಕೆ ಹಾಕಿ, ಟೋಕನ್ ಎಲ್ಲ ಹಾಕಿ, ಒಂದು ಮಿಸ್ ಮಾಡದೇ ಇರುತ್ತೆ. ಕೆಳಗಡೆ ಒಂದು ಬಿದ್ದಿದೆ ಒಂದು ಟೋಕನ್, ಎತ್ತಾಕಿ, ತೋರಿಸ್ಬಿಟ್ಟು ಹಾಕಿ, ತೋರಿಸ್ಬಿಟ್ಟು ಹಾಕಿ ಕೆಳಗಡೆ ಒಂದು. ಈಗ ಟೋಕನ್ ಅಷ್ಟು ಇದೆ, ನೂರ ಹದಿನೈದು. ನೂರ ಹದಿನೈದು ಬ್ಲೈಂಡ್ ಫೋಲ್ಡ್ ಮಾಡಿ ಒಂದು ಟೋಕನ್ ನಂಬರ್ ಲಿಫ್ಟ್ ಮಾಡ್ತಾರೆ. ಆ ಟೋಕನ್ ಅವರು ದಯವಿಟ್ಟು ಆದಷ್ಟು ಬೇಗ ಬಂದು ಕ್ಲೈಮ್ ಮಾಡ್ಕೊಳ್ಳಿ. ವೆರಿಫೈ ಮಾಡಿ ನಿಮ್ಗೆ ten thousand rupees cash back ಇರುತ್ತೆ.
ಅದು ಇದು ಮಾಡು,
ಹಾಂ ಹಾಂ ಬ್ರದರ್, ಒಂದು ಕೈ ಹಾಕಿ ಎತ್ತಿ. ಇದರಲ್ಲಿ ಯಾವ್ದಾರು ಎತ್ತಿ ನೀವು, ಯಾವ್ದಾರು ಎತ್ತಿ ಎತ್ಬಿಟ್ಟು ಜಸ್ಟ್ ಡಿಸ್ಪ್ಲೇ ಮಾಡಿ.
ಮಿಕ್ಸ್ ಮಾಡಿ
ಯಾವ್ದು ನಂಬರ್ ಅದು?
ತೋರಿಸಿ.
ಇಪ್ಪತ್ನಾಲ್ಕು. ಈ ವಾರ ಡೇಟು ನವೆಂಬರ್ ಮೂವತ್ತರಿಂದ ಡಿಸೆಂಬರ್ ಆರವರೆಗೂ ಲಕ್ಕಿ ಡ್ರಾ ಇದ್ರಲ್ಲಿ ಟೂ ಹಂಡ್ರೆಡ್ ರುಪೀಸ್ ವ್ಯಾಪಾರ ಮಾಡಿರೋರಲ್ಲಿ twenty four number winner, twenty four number winner.
ಬಿಚ್ಚು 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 ಬಿಚ್ಚು.
Twenty four ಅವ್ರು ಬಂದು ಕ್ಲೈಮ್ ಮಾಡಿ. ಇಮಿಡಿಯೇಟಾಗಿ ಜಸ್ಟ್ ಬೇಸಿಕ್ ಹತ್ತು ಸೆಕೆಂಡ್ ವೆರಿಫೈ ಮಾಡಿ, ನಿಮಗೆ ಹತ್ತು ಸಾವಿರ ಹತ್ತು ಸಾವಿರ ಕ್ಯಾಶ್ ಬ್ಯಾಕ್ ಕೊಡ್ತೀವಿ. ಖುಷಿ ಖುಷಿಯಾಗಿ ಕೊಡ್ತೀವಿ ಸರ್. ಅದೇ ಥರ ಕಸ್ಟಮರ್ ರೆಸ್ಪಾನ್ಸ್ ಚೆನ್ನಾಗಿದೆಯಲ್ಲ, ಅದಕ್ಕೂ ನಮ್ಗೆ ಖುಷಿಯಾಗಿದೆ. ಅದನ್ನು ಉಳಿಸ್ಕೊಂಡು ಹೋಗ್ತೀವಿ, ಬೆಳೆಸ್ಕೊಂಡು ಹೋಗ್ತೀವಿ. Thank you.